ವಸತಿ ನಿಲಯಗಳ ವಿದ್ಯಾರ್ಥಿಗಳಿಗೆ ಸರ್ಕಾರದಿಂದ ನೀಡುವ ಕಿಟ್ಗಳನ್ನು ತಕ್ಷಣವೇ ಎಲ್ಲ ವಿದ್ಯಾರ್ಥಿಗಳಿಗೆ ನೀಡುವುದು ಸೇರಿದಂತೆ ವಿವಿಧ ಬೇಡಿಕೆ ಈಡೇರಿಸುವಂತೆ ಆಗ್ರಹಿಸಿ ಬುಧವಾರ ಎಬಿವಿಪಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು. ಪ್ರತಿ ವಿದ್ಯಾರ್ಥಿಗೆ ಊಟಕ್ಕೆ ನೀಡುವ 1850 ರೂಪಾಯಿ ಹಣವನ್ನು ಸರ್ಕಾರ ಹೆಚ್ಚಳ ಮಾಡಬೇಕು. ರಾಜ್ಯದಲ್ಲಿ ಸಮಾಜ ಕಲ್ಯಾಣ, ಹಿಂದುಳಿದ ವರ್ಗ ಹಾಗೂ ಅಲ್ಪಸಂಖ್ಯಾತ ಇಲಾಖೆಗಳ ಹಾಸ್ಟೆಲ್ಗಳ ಸಂಖ್ಯೆಯನ್ನು ಹೆಚ್ಚಳ ಮಾಡಬೇಕು ಎಂದು ಒತ್ತಾಯಿಸಿದರು.
ಕಳೆದ ಒಂದು 2-3 ತಿಂಗಳಿಂದ 4 ತಿಂಗಳಾಗಿರ್ಬೋದು ಹೆಚ್ಚು ಕಮ್ಮಿ ಸರಿಯಾದಂತ ಕಿಟ್ಗಳು ಬರ್ತಾ ಇಲ್ಲ ಅವ್ರಿಗೆ. ಈ ರೀತಿ ಆದ್ರೆ ಈ ಸರ್ಕಾರಿ ಸೌಲಭ್ಯಗಳನ್ನ ಬಡ ವಿದ್ಯಾರ್ಥಿಗಳು ಆಮೇಲೆ ಶಿಕ್ಷಣವನ್ನ ಯಾವ ರೀತಿ ತಗೋಬೇಕು? ಹಾಗೆ ನಾವು ನೋಡ್ಬೇಕಂತಂದ್ರೆ ಒಂದ್ 4 ತಿಂಗಳಾಗಿರ್ಬೋದು. ಹಾಗೆ ಒಂದು ವಿದ್ಯಾರ್ಥಿಗೆ ಒಂದು ತಿಂಗಳಿಗೆ ಒಂದು ಊಟದ ವೆಚ್ಚ ಅಂತೇಳಿ 1850 ರೂಪಾಯಿನ ನೀಡ್ತಾರೆ. ಬಟ್ ಆ 1850 ರೂಪಾಯಿದಲ್ಲಿ ಪೌಷ್ಟಿಕವಾದಂತ ಆಹಾರವನ್ನು ನೀಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದೇ ರೀತಿ ಏನು ಈ ವಿದ್ಯಾರ್ಥಿ ವೇತನ ಇದೆ, ಕಳೆದ ಒಂದು ವರ್ಷಗಳಿಂದ ರೈತ ಮಕ್ಕಳಿಗೆ ವಿದ್ಯಾರ್ಥಿ ನಿಧಿ ಆಗಿರ್ಬೋದು, ಆಗ ವಿದ್ಯಾಸಿರಿ ಸ್ಕಾಲರ್ಶಿಪ್ ಆಗಿರ್ಬೋದು, ಹೀಗೆ ಅನೇಕ ಸ್ಕಾಲರ್ಶಿಪ್ಗಳು ಕಳೆದ ಒಂದು ವರ್ಷಗಳಿಂದ ಯಾವುದೇ ಒಂದು ವಿದ್ಯಾರ್ಥಿಗೆ ಜಮೆ ಆಗ್ತಾ ಇಲ್ಲ.
ಹಾಸ್ಟೆಲ್ಗಳಿಗೆ ಅರ್ಜಿ ಸಲ್ಲಿಸಿದ ವಿದ್ಯಾರ್ಥಿಗಳ ಆಯ್ಕೆ ಪ್ರಕ್ರಿಯೆಯನ್ನು ಕೂಡಲೇ ಪೂರ್ಣಗೊಳಿಸಿ ಹಾಸ್ಟೆಲ್ಗಳಿಗೆ ಪ್ರವೇಶಾತಿ ನೀಡಬೇಕೆಂದು ಆಗ್ರಹಿಸಿದ್ದಾರೆ. ಬಾಕಿ ಉಳಿದಿರುವ ಹಿಂದಿನ ವರ್ಷದ ವಿದ್ಯಾರ್ಥಿ ವೇತನವನ್ನು ತಕ್ಷಣವೇ ವಿದ್ಯಾರ್ಥಿಗಳ ಖಾತೆಗೆ ಜಮಾ ಮಾಡಬೇಕೆಂದು ಪ್ರತಿಭಟನಾಕಾರರು ಆಗ್ರಹಿಸಿದ್ದಾರೆ. Sankalp Shinde, KMM Kannada news, Belagavi.